ಜಯವಾಗಲಿ, ಭೂ ಸಂತ್ರಸ್ತರ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿಯನ್ನ ಬಿಡುವುದಿಲ್ಲ. ಅರಣ್ಯ ಇಲಾಖೆಗೆ ಧಿಕ್ಕಾರ, ಗೂಂಡಾಗಿರಿ ಮಾಡುವ ಅರಣ್ಯ ಇಲಾಖೆಗೆ ಧಿಕ್ಕಾರ. ರಕ್ಷೆ ಮಾಡಲೇಬೇಕು. ರೈತರಿಗೆ ನ್ಯಾಯ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಜಮೀನುಗಳನ್ನು ಉಳಿಸಲೇಬೇಕು. ಅರಣ್ಯ ಅಧಿಸೂಚನೆಗಳನ್ನು ರದ್ದು ಮಾಡಲೇಬೇಕು.
ಯಾವುದು ಅಥವಾ ಅರಣ್ಯ ಭೂಮಿ ಯಾವುದು ಅನ್ನೋ ಕಾಮನ್ ಸೆನ್ಸೇ ಇಲ್ಲದೆ ಎಲ್ಲ ಸರ್ಕಾರ ಕೊಟ್ಟಿರ್ತಕ್ಕಂಥ ಗೋಮಾಳ ಹಿಡುವಳಿ ಜಮೀನುಗಳ ಮೇಲೆ ಇವರು ಒತ್ತುವರಿ ಹೆಸರಿನಲ್ಲಿ ಯಾವುದೋ ಸ್ವತಂತ್ರ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ನೋಟಿಫಿಕೇಶನ್ಗಳು, ಅದು ಕಿರು ಅರಣ್ಯ, ಗ್ರಾಮ ಅರಣ್ಯ ಇಂಥವುಗಳಿಗೆ ಅದು ಜಿಲ್ಲಾಧಿಕಾರಿಗಳಿಗೆ ಮೂರು ವರ್ಷ ಐದು ವರ್ಷ ಇರ್ತಕ್ಕಂಥದ್ದು. ಅಂಥವುಗಳನ್ನು ನೋಡಿಸಿ ಅಂದಿನಿಂದ ಇಂದುವರೆಗೂ ಅದೇ ಕಂದಾಯ ಭೂಮಿಗಳನ್ನು ಡಿ ಸಿ ಅವರೇ ಒಂದು ಸಕ್ಷಮ ಪ್ರಾಧಿಕಾರದಲ್ಲಿ ಕಾನೂನುಬದ್ಧವಾಗಿ ರೈತರಿಗೆ ಕೊಟ್ಟಿದ್ದಾರೆ. ಅದನ್ನು ಇವತ್ತು ನೂರಾರು ವರ್ಷಗಳಿಂದ ರೈತರು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಆದರೆ ಇವರು ಯಾವುದನ್ನು ಪಾಲಿಸ್ತಾ ಇಲ್ಲ, ಆಮೇಲೆ ಅವರ ಅರಣ್ಯ ಕಾಯ್ದೆಗಳನ್ನು ಪಾಲಿಸ್ತಾ ಇಲ್ಲ. ಸುಮ್ಮನೆ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ಗಳು ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ಗಳೆಲ್ಲ ಹೇಳೋದೇನೆಂದರೆ ಬರೀ ಅರಣ್ಯ ಭೂಮಿಗೆ ಹೇಳ್ತದೆ ಹೊರತು ಎಲ್ಲಿ ಕಂದಾಯ ಭೂಮಿನ ವಶಪಡಿಸ್ಕೊಳ್ಳಿ ಅಂತ ಎಲ್ಲಿ ಹೇಳಿಲ್ಲ. ಆದರೆ ಇವರು ವಶಪಡಿಸ್ಕೊಳ್ತಾ ಇರೋದು ಎಲ್ಲನೂ ಕಂದಾಯ, ಗೋಮಾಳ ಮತ್ತು ರೈತರ ಹಿಡುವಳಿ ಜಮೀನುಗಳು. ಅದರಲ್ಲೂ ಒಂದು ಎಕರೆ, ಎರಡು ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ, ಅದರಲ್ಲೂ ಏಯ್ಟಿ ಪರ್ಸೆಂಟ್ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು. ಆದ್ದರಿಂದ ನಾನು ಸರ್ಕಾರನ ಒತ್ತಾಯ ಮಾಡೋದು ಇಷ್ಟೇ, ಸರ್ಕಾರದವರು ನೀವು ಮಾಡಿರ್ತಕ್ಕಂಥ ಕಾನೂನುಗಳಿಗೆ ಕೋಲಾರ ಇಲಾಖೆಯಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆಯವರು ಬೆಲೆ ಕೊಡ್ತಾ ಇಲ್ಲ. ನಿಮ್ಮ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡ್ತಾ ಇದ್ದಾರೆ, ನಿಮ್ಮ ಸರ್ಕಾರಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಒಳ್ಳೆಯವರಿದ್ದೀರಿ, ನಾವು ಕಾಡನ್ನು ಪ್ರೀತಿಸ್ತೀವಿ, ನಾಡನ್ನು ಕಾಡು ನಾಡು ನಮಗೂ ಪ್ರೀತಿ ಇದೆ, ಆದ್ದರಿಂದ ಹಸಿರು ಬೆಳೆಸ್ತೀವಿ, ದಯವಿಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಮ್ಮ ಒತ್ತಾಯ.